ನೋಡಿ, ನಮ್ಮ ಫ್ರೆಂಡ್ ಗದ್ದೆಯಲ್ಲಿ ಅನಾನಸ್ ಬೆಳೆ ಇದಾವೆ ಪೂರ್ತಿ ಕಾಣುತ್ತಾ? 2 ಎಕರೆ ಅನಾನಸ್. ಅನಾನಸ್ ಸಸಿ ಯಾರು ನೋಡಿದ್ರಾ? ಅನಾನಸ್ ಹಣ್ಣು ಹೆಂಗೆ ಬಿಡ್ತತೆ ನೋಡಿದ್ರಾ? ನೋಡಿ ಇಲ್ಲಿದೆ, ಇದೆಲ್ಲ ಅನಾನಸ್ ಪ್ಲಾಟ್ ಕಾಣ್ತದಾ? ಒಂದು ಸಸಿಗೆ ಒಂದೇ ಕಾಯಿ ಬಿಡೋದು. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಇದಿದೆಯಲ್ಲ, ಈ ಗಿಡಕ್ಕೆ ಔಷಧಿ ಬಿಡ್ಬೇಕು, ಇಲ್ಲಿಂದನೇ ಕಾಯಿ ಆಗೋದು, ಗೊತ್ತಾಯ್ತಾ? ಎಲ್ಲ ಅನಾನಸ್ ಸಸಿ ಇದಿದೆಯಲ್ಲ, ಇಲ್ಲಿಂದನೇ ಕಾಯಾಗಿ ಹೂವಾಗಿ ಬರೋದದು. ಫಸ್ಟ್ ಹೂವು ಆಗ್ತದೆ, ಹೂವಾಗಿ ಕಾಯಿ ಆಗ್ತದೆ. ನೋಡಿ, ಇದಷ್ಟು ಅನಾನಸ್ ಪ್ಲಾಟು ನೋಡಿದ್ರಾ?
ಇಲ್ಲಿ ನೋಡಿ ಹೆಂಗೆ ಬಂದವ.
ನೋಡಿಲ್ಲಿ, ನೋಡ್ರಿ ಇಲ್ಲಿ ಹೆಂಗೆ ಬಂದಿದ್ದಾವೆ ಅನಾನಸ್ ಸಸಿ. ಇನ್ನು 5 ತಿಂಗಳಿಗೆ ಹೂವಾಗಿ ಕಾಯಾಗಿ ಪ್ರೊಸೆಸ್ ಇದು 5 ತಿಂಗಳು ಬೇಕಿನ್ನೆ. ಇನ್ನು 5 ತಿಂಗಳಿಗೆ ಕಾಯಿ ಮುರೆ ಆಗ್ತದೆ. ನೆಕ್ಸ್ಟ್ ವಿಡಿಯೋ 4.5 ತಿಂಗಳಿಗೆ ಮತ್ತೆ ಮಾಡೋಣ. ಈಗ ನೋಡ್ಕೊಳ್ಳಿ, ಇದು ನೋಡಿ ಈಗ ಹೆಂಗಿದೆ. ಈಗ ನೋಡ್ಕೊಳ್ಳಿ, ಆಮ್ಯಾಗ ನೋಡ್ಕೊಳ್ಳಿ. ಕಾಯಾದ ಹೂವಾದಾಗ ಒಂದು ವಿಡಿಯೋ ಮಾಡ್ತೀವಿ, ಕಾಯಾದಾಗೆ ಮತ್ತು ಹಣ್ಣಾದಾಗೆ ಎಲ್ಲ ಯಾರ್ಯಾರು ಇದ್ದೀರಿ ಅನಾನಸ್ ಬೆಳೆಯೋದು ಹೆಂಗೆ ಐತಿ ಅಂತ ನೋಡಿ. ನಡುನಡುಗೆ ಅಡಿಕೆ ಗಿಡ ಇದೆ, ಎಲ್ಲದು ಕರೆಕ್ಟ್ ನೋಡ್ಕೊಳ್ಳಿ. ನೋಡಿ ಫೀಲ್ಡ್ ಇದೆ ನೋಡಿ ಇಲ್ಲಿ. ಫೀಲ್ಡ್ ನೋಡಿದ್ರಾ ಹೇಗಿದೆ ಫೀಲ್ಡು? ಫೀಲ್ಡ್ ನೋಡಿ, 2 ಎಕರೆ ಫೀಲ್ಡ್ ಇದು. ಕಾಯದಾಗೆ ವಿಡಿಯೋ ಮಾಡ್ತೇವೆ, ಅವಾಗ ನೋಡ್ರಂತ್ರಿ ಹೇಗಿರುತ್ತೆ ಅಂತ. ಈಗಿದು ಹೂವಾಗಿ ಕಾಯಾಗಿ ಹಣ್ಣಾಗ ಅಲ್ಲಿವರೆಗೂ ವಿಡಿಯೋ ಇರ್ತದೆ. ಈಗ ಪ್ರೊಸೆಸ್ ಇನ್ನೊಂದು ವಾರದಲ್ಲಿ ಹೂವಾಗೋಕ್ಕೆ ರೆಡಿಯಾಗಿದೆ. ರೆಡಿಯಾಗಿರೋ ಪ್ಲಾಟ್ ಇದು.